ಕರುನಾಡ ಜನತೆಗೆ ನಮಸ್ಕಾರ. ನಾನು ಅರುಣ್ ಗೌಡ ಮಾತಾಡ್ತಾ ಇದ್ದೀನಿ, ರೈತ ಸಂದೇಶ ಪತ್ರಿಕೆ ಮುಖ್ಯಸ್ಥ. ಇಂದು ನಮ್ಮ ಗುರುಗಳಾದಂಥ ಪಟ್ಟಣಗೆರೆ ಜಯಣ್ಣವರ ಹುಟ್ಟುಹಬ್ಬ ಇರೋ ಕಾರಣದಿಂದ ರೈತ ಸಂದೇಶ ಯೂಟ್ಯೂಬ್ ಚಾನಲನ್ನು ಇಂದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲ ರೈತ ಬಾಂಧವರು, ಕರ್ನಾಟಕದ ಏಳು ಕೋಟಿ ಜನರು ಆಶೀರ್ವಾದ ಮಾಡಬೇಕೆಂದು ಆ, ಆಶಿಸುತ್ತೀನಿ. ಪಟ್ಟಣಗೆರೆ ಜಯಣ್ಣ ಅವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳು, ಧನ್ಯವಾದಗಳು.
ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳ್ ಬೆಳೆಸಿದ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ, ರೈತ ರೈತ ರೈತ.
ನೇಗಿಲ ಯೋಗಿ ದುಡಿಯುವ ಎಲ್ಲರಿಗಾಗಿ ಹೊಲದ.
ರೈತರು ನಕ್ಕರೆ ಈ ದೇಶ ಉಳಿತೈತಿ, ರೈತರು ಬಿಕ್ಕಿದರೆ ಈ ದೇಶ ಅಳಿತೈತಿ. ಇವರ ದುಡಿತಕ್ಕೆ ಬೆಲೆ ಈಗ ಎಲ್ಲೈತಿ?
ಹೆಸರು ಪ್ರಕಾಶ್ ಅಂದ್ಬಿಟ್ಟು. ರೈತ ಸಂದೇಶಕ್ಕೆ ಶುಭವಾಗಲಿ. ಇವತ್ತು ನಮ್ಮ ಬಾಸ್ ಪಟ್ಟಣಗೆರೆ ಜಯಣ್ಣನವರ ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಚಾನಲ್ ಅನ್ನು ಓಪನ್ ಮಾಡಿದ್ದೀವಿ.
ಎಲ್ಲರ ಆಶೀರ್ವಾದ ಇರಲಿ.
ಎಲ್ಲರ ಆಶೀರ್ವಾದ ಇರಲಿ.
ನಮಸ್ಕಾರ, ನಾನು ಸಂದೀಪ್ ಮಾತಾಡ್ತಾ ಇದ್ದೀನಿ, ರಾಜ್ಯ ರೈತ ಸಂಘ ಹಾಗೂ ಸರ್ವೋದಯ ಪಕ್ಷ ಕರ್ನಾಟಕ ಪಕ್ಷದ ಬೆಂಗಳೂರು ಪ್ರಧಾನ ಕಾರ್ಯದರ್ಶಿಯಾಗಿ. ಇಂದು ರೈತ ಸಂದೇಶ ಅನ್ನೋ ಯೂಟ್ಯೂಬ್ ಚಾನಲ್ ಅನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಪ್ರಯುಕ್ತ ಪಟ್ಟಣಗೆರೆ ಜಯಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವು ರೈತ ಸಂದೇಶ ಅನ್ನೋ ಚಾನಲ್ನನ್ನು ಉದ್ಘಾಟನೆ ಮಾಡ್ತಾ ಇದ್ವಿ. ಈ ರೈತ ಸಂದೇಶ ಚಾನೆಲ್ನಿಂದ ರಾಜ್ಯದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲಿ ಕೂಡ ಎಲ್ಲ ನಮ್ಮ ರೈತ ಮಿತ್ರರು ಹಾಗೂ ರೈತ ಬಾಂಧವರು ಕೂಡ ಧ್ವನಿ ಇಲ್ಲದವರ ಪರವಾಗಿ ಧ್ವನಿಯಾಗಿ, ಶಕ್ತಿ ಇಲ್ಲದವರ ಪರವಾಗಿ ಶಕ್ತಿಯಾಗಿ ನಾವು ನಮ್ಮ ಚಾನಲನ್ನು ನಿಲ್ಲಿಸ್ತೀವಿ. ಹಾಗಾಗಿ ಎಲ್ಲರೂ ತಾಯಂದಿರು ಹಾಗೂ ಎಲ್ಲ ಸಂಘಟನೆಗಳಿಗೂ ಕೂಡ ಈ ಸಂದೇಶನ ತಲುಪಲಿ. ರೈತ ಸಂದೇಶಕ್ಕೆ ಎಲ್ಲರೂ ಬೆಂಬಲವನ್ನು ಕೊಟ್ಟು ಈ ಚಾನಲ್ನನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕಂತ ಎಲ್ಲರಲ್ಲೂ ಮನವಿ.
ನಮಸ್ಕಾರ, ನನ್ನ ಹೆಸರು ಅರುಣ್ ಕುಮಾರ್, ಆರ್ ಪಿ ಐ ಅಧ್ಯಕ್ಷ ಇದ್ದೀನಿ. ರೈತ ಸಂದೇಶಕ್ಕೆ ಶುಭವಾಗಲಿ, ಅತಿ ಎತ್ತರಕ್ಕೆ ಬೆಳೀಲಿ ಎಂದು ನಾನು ಆಶಿಸುತ್ತೇನೆ.
ನನ್ನ ಹೆಸರು ಗೌರೀಶ್ ಹಳ್ಳಿಕೇರಿ, ನಾನು ಕೊಪ್ಪಳ ಜಿಲ್ಲೆಯವನು. ರೈತ ಸಂಘಕ್ಕೆ ಶುಭವಾಗಲಿ.